ಸುಬ್ಬಣ್ಣ, ಎಲ್ಲ ಅಡುಗೆ ಮಾಡಿದ್ಯಾ? ಎಲ್ಲ ರೆಡಿನೇನಪ್ಪ? ಎಲ್ಲ ಬರ್ತಾವ್ರೆ ಅದರಿಂದ. ಗೌಡ್ರೆ, ನೀವು ಹೇಳಿದ್ಮೇಲೆ ಎಲ್ಲ ರೆಡಿ ಇದೆ. ಹಾಂ, ಒಳಗಡೆ ತಂದು ತಂದು ಬಡಿಸ್ಕೊಬಿಡಿ, ನಂಗೆ ಟೈಮ್ ಆಯಿತು, ನಾನು ಹೊಂಟ್ತೀನಿ.
ಇರಪ್ಪ, ಯಾವ್ದೇ ಕಷ್ಟ ಆದ್ರೆ ಮಾಡ್ತೀನಿ, ನೀನು ಊಟ ಮಾಡ್ಕೊಂಡು ಹೋಗುವಂತೆ ತಡಿ.
ಇಲ್ಲ ಅಮ್ಮಾರೆ, ಇನ್ನೊಂದು ದಿನ ಬಂದು ಊಟ ಮಾಡ್ತೀನಿ. ಒಂಚೂರು ಆನ್ಬಾಳಿಗೆ ಓಟ್ ಬರಬೇಕಾಯ್ತು, ಓಟ್ ಬಂದ್ಬಿಡ್ತೀನಿ ನಾನು. ನಾನೇನಿಲ್ಲ, ಸಾಯಂಕಾಲ ಊಟಕ್ಕೆ ಬಂದ್ಬಿಡ್ತೀನಿ. ಗೌಡ್ರಿಗೆ ಗೊತ್ತಲ್ಲ, ನಾನು ಬಂದು ಹೋಗ್ತೀನಿ. ಹಾಂ, ಸಾಯಂಕಾಲ ಬಂದು ಹೋಗ್ತೀನಿ ಗೌಡ್ರೆ. ಸರಿ, ನಿಂದು ಎಷ್ಟಾಯ್ತಪ್ಪ? ಸಾಯಂಕಾಲ ಇಸ್ಕೊಂತೀಯಾ? ಈಗ ನಾನು ಒಂದು ಸ್ವಲ್ಪ ಇವ್ರು ಬಿಸಿಲಿದ್ದೀನಿ, ಸಾಯಂಕಾಲ ನೀನು ಹೆಂಗಿರು ಬರ್ತಿಲ್ಲ, ಅವಾಗ ಇಸ್ಕೊಬಿಡು. ಹಾಂ, ಯಾಕೆ ಮರಿಬೇಡಪ್ಪ.
ಗೌಡ್ರೆ, ಎಲ್ಲ ರೆಡಿನಾ? ನಮ್ಮ ಹುಡುಗರೆಲ್ಲ ಬರ್ತಾವ್ರೆ. ಎಲ್ಲಿ ಕೂತ್ಕೊಳೋದು, ಒಳಗಡೆನಾ ಈಚೆ ಕಡೆನಾ?
ಈಚೆ ಕಡೆನೆ ಕೂತ್ಕೊಬಿಡೋನ್ ಬಿಡಪ್ಪ. ಹಾಂ, ಈಚೆ ಕಡೆ ನಮ್ಮ ಹುಡುಗರೆಲ್ಲ ಇಲ್ಲೇ ತಂದು ಬಡಿಸ್ತಾರೆ. ಎಲ್ಲರನ್ನು ಕರ್ದು ಕೂರ್ಸ್ರಿ.
ಶೆಟ್ಟಣ್ಣ, ಎಲ್ಲಿ ನಿಮ್ಮ ಹೆಂಡತಿ ಮತ್ತೆ ಮಕ್ಕಳೆಲ್ಲ ಎಲ್ಲೋದ್ರು?
ಅಮ್ಮ, ಎಲ್ಲ ಬರ್ತಾವ್ರೆ, ಎಲ್ಲ ಬಂದ್ಬಿಡ್ತಾರೆ, ಎಲ್ಲ ಬಂದ್ಬಿಡ್ತಾರೆ. ಕೂರ್ಸ್ತೀನಿ ಕೂರ್ಸ್ತೀನಿ.
ನೋಡ್ರಪ್ಪ ಶೆಟ್ರೆ, ಕೆಂಪಮ್ಮ, ರಂಜಿನಿ ಮೇಡಮ್, ಯಾರು ಇದು ಮಾಡ್ಕೊಬೇಡ್ರಿ. ಇನ್ನೂ ಬೇಕಾ ಕೇಳ್ರಿ. ಹಾಂ, ಏನು ಮುದ್ದೆ ಬೇಕಾ, ಮಟನ್ ಬೇಕಾ, ಏನು ಬೇಕು ಕೇಳ್ರಿ, ನಾನು ತಂದು ಕೊಡ್ತೀನಿ. ನನ್ನ ಮಗ ಇವತ್ತು ಎಲ್ಲೋ ಹೋಗ್ಬಿಟ್ಟಿದ್ದಾನೆ, ನಾನು ನಮ್ಮ ಮಿಸ್ಸಸ್ ಮಾತ್ರ ಇರೋದು.
ಗೌಡ್ರೆ, ಹಂಗೆಲ್ಲ ಏನಿಲ್ಲ, ನಾನು ಮಟನ್ನಲ್ಲಿ ಹಿಂದೆ ಮುಂದೆ ಎಲ್ಲ ನೋಡಲ್ಲ ಬಿಡಿ. ಹೊಡಿತಾ ಇರೋದೇ, ಬ್ಯಾಟಿಂಗ್ ಮಾಡ್ತಾ ಇರೋದೇ ನನ್ನ ಕೆಲಸ.
ಅಲ್ಲ, ಹಂಗಲ್ಲ ಸೆಟ್ರೆ, ಬೇಜಾರು ಮಾಡ್ಕೊಡಿ, ಒಬ್ಬೊಬ್ಬರು ನಾಚಿಕೆ ಪಡ್ಕೊಂತಾರೆ, ಹಂಗಾಗಿ ಹೇಳ್ದೆ. ಲೆಗ್ ಪೀಸು ಇವೆಲ್ಲ ಖಾರ ಎಲ್ಲ ಕರೆಕ್ಟಾಗಿದೆಯಾ? ಏ, ನನಗೆ ಯಾಕೋ ನಾನು ತಿನ್ನಿಲ್ಲ, ಬರೀ ಟೆನ್ಷನು. ಮನೆ ಬೇರೆ ತಗೊಬಿಟ್ಟಿದ್ದೀನ, ಅದು ಅಲ್ಲಿ ನೀರು ಬರುತ್ತಾ ಅದು ಇದು ಎಲ್ಲ ನೋಡೋಕೆ ಹೋಗಿದೆ. ಇಲ್ಲಿ ಭಟ್ರ ಕೈಲಿ ಮಾಡಕ್ಕೆ ಹೇಳಿದೆ. ಸುಬ್ಬಣ್ಣ ಭಟ್ರು ಮಾತ್ರ ಸೂಪರಾಗಿ ಮಾಡ್ತಾರೆ. ಟೇಸ್ಟ್ ನೋಡಿ, ಸೂಪರಾಗಿ ಕೊಟ್ಟಿದ್ದಾರಲ್ವಾ?
ಸುಬ್ಬಣ್ಣ ಅಂದ್ರೆ ಕಣ್ ಮುಚ್ಕೊಂಡು ತಿನ್ಬೋದು ಬಿಡಿ. ಖಾರ, ಟೇಸ್ಟು, ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿರ್ತಾರೆ ಕರೆಕ್ಟಾಗಿ. ನೀವೇನು ತಲೆ ಕೆಡಿಸ್ಕೊಬಿಡಿ. ಸುಬ್ಬಣ್ಣ ಮದುವೆಗೂ ಯಾರ್ದಾರು ಮದುವೆಲೂ ಸೂಪರಾಗಿ ಮಾಡ್ತಾರೆ. ಮಟನ್ ಊಟದಲ್ಲಿ ಸೂಪರ್ ಆಗಿದೆ.
ಆ ಸುಬ್ಬಣ್ಣ ಫುಲ್ ಫೇಮಸ್ ಬಿಡಿ. ಅದ್ಯಾವುದೋ TV9ನಲ್ಲಿ 1 ಗಂಟೆಗೆ ಭಾನುವಾರ ಅದ್ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಾರಂತೆ.
ಗೌಡ್ರೆ, ಕಲರ್ಸ್ kannada ಅದು. ನಾನು ನಿನ್ನೆ ನೋಡಿದ್ದೀನಿ ಕಲರ್ಸ್ ಕನ್ನಡದಲ್ಲಿ ಮಾವನ್ ಮನೆ ಮಟನ್ ಅಂತಾನ ಏನೋ ಇದೆ.
ಸುಮ್ಮನೆ ನಾನು ಟೆಸ್ಟ್ ಮಾಡಿದೆ, ನೀವು ಎಷ್ಟು ಹುಷಾರಿದ್ದೀರಾ ಇಲ್ಲೋ ಅಂತ. ನೀವು ನೋಡಿ ಕರೆಕ್ಟಾಗಿ ಕಂಡು ಹಿಡಿದ್ಬಿಟ್ರಿ.
ನಾನು ಕ್ವಾಟ್ರ್ ಹಾಕಿದ್ದೀನಿ, ಮಟನ್ ಊಟ ಮಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಡಿ. ಕ್ವಾಟ್ರ್ ಹಾಕಿದ್ದೀನಿ ಅಂದ್ಬಿಟ್ಟು ನಾನು ಹಂಗೆಲ್ಲ ಮರೆಯಲ್ಲ ಬಿಡಿ. ಸುಬ್ಬಣ್ಣಂದು ಅಡುಗೆ ಭಾನುವಾರ ನಾನು ನೋಡೇ ನೋಡ್ತೀನಿ, 1 ಗಂಟೆ ಕರೆಕ್ಟಾಗಿ ಬರುತ್ತೆ ಅದು.
ಅಪ್ಪ, ಶುರುವಾಯ್ತು ಗೌಡ್ರು ಶೆಟ್ರದು. ಅದಲ್ಲ ಇದಲ್ಲ ಅವರಲ್ಲ ಇವರಲ್ಲ ಅನ್ಕೊಂಡು ಮಾತೇ ಮಾತಾಡ್ತಾರೆ.
ಹಂಗಾಗಿ ನಿಮ್ಮದು ಆಫೀಸ್ ಕೆಲಸ ಎಲ್ಲ ಏನಾಯಿತು ಮೇಡಮ್, ರಂಜಿನಿ ಮೇಡಮ್? ಏನು ಅದು ಯಾರೋ ಪೇಮೆಂಟ್ ಕೊಡಬೇಕು ಅವ್ರಿಗೆ ಇವ್ರಿಗೆ ಅಂತಿದ್ರಲ್ಲ ಮೊನ್ನೆ, ಅಡ್ಜಸ್ಟ್ ಆಯ್ತಾ?
ಅಯ್ಯೋ ಆಯ್ತು ಗೌಡ್ರೆ, ನಾನು ಬಿಟ್ಬಿಡ್ತೀನ. ಎಲ್ಲ ಹೆಣ್ಮಕ್ಳಿಗೂ ಸಮಪಾಲಾಗಿ ಎಲ್ಲರಿಗೂ ಸಂಬಳ ಕೊಟ್ಟಿಲ್ಲ ಅಂದರೆ, ಅವ್ರಿಗೆ ಕೊಟ್ಟಿಲ್ಲ ಅಂದರೆ ನನಗೆ ಬೇಜಾರಾಗ್ತತೆ ನೋಡಿ. ಅದಕ್ಕೆ ನಿದ್ದೆನೂ ಬರಲ್ಲ ಪಾಪ. ಅವ್ರ ದುಡ್ಡು ಹಿಡ್ಕೊಂಡು ನಮ್ಗೆ ಯಾಕೆ ಹೇಳ್ರಿ? ಅವ್ರವ್ರು ಕಷ್ಟಪಟ್ಟು ಮಾಡಿರ್ತಾರೆ, ನಿದ್ದೆ ಎಲ್ಲ ಬಿಟ್ಟು ಮಕ್ಳನ್ನೆಲ್ಲ ನಡ್ಕೊಂಡು. ಹೆಣ್ಮಕ್ಳಿಗಂದ್ಮೇಲೆ ಅವ್ರವ್ರಿಗೂ ಇಷ್ಟಿಷ್ಟ ಅಂತ ಕೊಡೋದಿರ್ತತೆ. ಅವೆಲ್ಲ ಕೊಟ್ಟಿದ್ದೀನಿ. ಇನ್ನೇನಿದ್ರು ಮುಂದಿನ ತಿಂಗಳು ಅಷ್ಟೆ. ಅದ್ರಲ್ಲೆಲ್ಲ ಏನು ಸಂಬಳದಲ್ಲಿ ಮಾತ್ರ ರಂಜಿನಿ ಮೇಡಮ್ ಅಂದರೆ ಮೇಡಮ್, ಒಬ್ರಿಗೂ ಅನ್ಯಾಯ ಮಾಡಲ್ಲ ಬಿಡಿ. ಅವರಂತ ಒಳ್ಳೆಯವ್ರು ಯಾರಿಲ್ಲ ಬಿಡಿ.
ಅಯ್ಯಯ್ಯೋ, ಮಳೆ ಬರಂಗ್ ಸ್ಟಾರ್ಟ್ ಆಯ್ತು ನೋಡಿ. ಮಳೆ ಸೌಂಡ್ ಬರ್ತೈತೆ. ಓ, ಹಿಂದೆಯಿಂದ ಬರ್ತೈತೆ, ಹಿಂದೆಯಿಂದ. ಎಲ್ಲ ನಡೀರಿ ನಡೀರಿ, ಒಳಕ್ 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 ನಡೀರಿ.
ಹಾ ಹೌದು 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 ಗೌಡ್ರೆ, ನಡೀರಿ ನಡೀರಿ ನಡೀರಿ, ಎಲ್ಲ ಒಳಗಡೆಗೆ ನಡೀರಿ.
ಓ, ಮಳೆ ಬರಂಗಾಯ್ತು ಗೌಡ್ರೆ. ಸುಬ್ಬಣ್ಣ ಭಟ್ರು ಮಾತ್ರ ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ದು ಬಿಡ್ರಿ. ನಂಗಂತೂ ನಾಟಿ ಕೋಳಿ ಸಾರು ಥರನೇ ತಿಂದಂಗಾಯ್ತು. ಆ ಮಟನ್ ಸಾರು ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ರು ಸುಬ್ಬಣ್ಣ ಅವರು. ನೆಕ್ಸ್ಟ್ ಟೈಮ್ ನಮ್ಮನೇಲಿ ಯಾರು ಮಾಡಿದ್ರೆ ಅವ್ರನ್ನೇ ಕರ್ಕೋಬೇಕು. ಜಾಸ್ತಿ ಜೋರಾಯ್ತೈತೆ, ಬತ್ತೀನಿ ಬತ್ತೀನಿ ಗೌಡ್ರೆ. ಹೌದೌದು, ತುಂಬ ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನಾರ ನಮ್ಮ ಆಫೀಸಲ್ಲಿ ಫಂಕ್ಷನ್ ಮಾಡಿದ್ರೆ ಕೆಂಪಮ್ಮ ಇವ್ರನ್ನೇ ಕರೆಸ್ಬೇಕು. ಸುಬ್ಬಣ್ಣ ಭಟ್ರು ತುಂಬ ಚೆನ್ನಾಗಿ ಮಾಡೋರು ಬಿಡಿ. ಮತ್ತೆ ಗೌಡ್ರೆ, ಸುಬ್ಬಣ್ಣ ಭಟ್ರದು ನಂಬರ್ ಕೊಡಿ, ಯಾಕಂದರೆ ಮಹಿಳಾ ಸಂಘದಲ್ಲಿ ಫಂಕ್ಷನ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಏನೊಂದು ಸುಮಾರು 60ರಿಂದ 80 ಜನಕ್ಕೆ ಅಡುಗೆ ಮಾಡಬೇಕು. ಇವರೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇವ್ರ ಹತ್ರನೇ ಮಾಡಿಸ್ಬಿಡೋಣ.
ಹಾಂ ಮೇಡಮ್ ತಗೊಳ್ಳಿ, 1234299 123. Okay madam.
ಹಾಂ ಸರಿ ಕಣ್ ಗೌಡ್ರೆ, ಬರ್ತೀವಿ ನಾವು.
ನೋಡಿ, 3 ಕೋಟಿ ಮನೆ ಬರೀ 70 ಲಕ್ಷಕ್ಕೆ ತಗೊಬಿಟ್ಟೆ. ಇಲ್ಲೊಂದು 5,000 ರೂಪಾಯಿ ಖರ್ಚು. ಕೆಂಪಮ್ಮಂಗೊಂದು 10,000 ಕೊಟ್ಟೆ. ಎಲ್ಲ ನೋಡಿ ಎಷ್ಟು ಲಾಭ ಆಯಿತು.
ಓ ಬಿಡ್ರಿ, ಇನ್ನೇನು 3 ಕೋಟಿ ಮನೆ, 75 ಲಕ್ಷ ಖರ್ಚು ಗಿರ್ಚು ಎಲ್ಲ ಸೇರಿ. ಓ, ಇನ್ನು ನಮಗೆ ಮಿಕ್ತಲ್ಲ 2 ಕೋಟಿ ಬಿಡ್ರಿ, ಖುಷಿ.
ಮನೆ ಹೆಂಗೈತೆ ಗೊತ್ತೇನೆ? ಗೌಡ ಅಂದ್ರೆ ಗೌಡ ಕಣೆ, ಮೀಸಿ ಮೇಲೆ ಕೈ ಇಡ್ಕೋಕು. ಆಚೆ ಕಡೆಯಿಂದ ನೋಡಿದ್ರೆ ಸ್ವರ್ಗ ಸ್ವರ್ಗ ಇದ್ದಂಗೈತೆ. ಏನ್ ಅನ್ಕೊಬಿಟ್ಟೆ ಈ ಗೌಡನ? ಗೌಡ ಅಂದ್ರೆ ಗೌಡನೇ.
ಹೌದೇನ್ರಿ, ಅಷ್ಟೊಂದು ಚೆನ್ನಾಗೈತ? ನಂಗೆ ಭಾರಿ ಆಸೆ ಐತೈತೆ ಕಣ್ರಿ ನೋಡ್ಬೇಕಂತ.
ಇವತ್ತೇ ಹೋಗೋಣ ಅಂತಿದ್ದೆ, ಮಳೆ ಬರ್ತೈತೆ, ನಾಳೆ ಹೋಗೋಣ ಬಿಡೆ. ಹಾಂ, ನಾಳೆ ಹೋಗ್ಬಿಟ್ಟು ಹಂಗೆ ನಮ್ಮ ಮಗನ್ನು ಕರ್ಕೊಂಡೋಗಿ ತೋರಿಸ್ಬಿಡೋಣ. ನಡಿ ನಡಿ, ಊಟ ಮಾಡಿ ನಾವು ಮಲ್ಕೊಳ್ಳೋಣ.
ಓ ಬರ್ರಿ, ಒಳಗೋಗೋಣ.
ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದಿನ ಕತೆ ತುಂಬಾ ಥ್ರಿಲ್ಲಿಂಗ್ ಹಾಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲರೂ ಪ್ಲೀಸ್ ವೇಟ್ ಮಾಡಿ, ವಾಚ್ ಮಾಡಿ.